ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಭಾರತದಲ್ಲಿ ಕಲೆ, ಕಲಾವಿದರ ಧರ್ಮ ಜಾತಿಯನ್ನ ಮೀರಿದೆ ಅನ್ನೋದಕ್ಕೆ ಅನೇಕರು ಸಾಕ್ಷಿಯಾಗಿದ್ದಾರೆ. ಕಲಾವಿದರನ್ನ ಎಲ್ಲರೂ ಸ್ವೀಕರಿಸಿರುವುದು ಅವರಲ್ಲಿನ ಕಲಾ ಪ್ರತಿಭೆಗಾಗಿ ಅನ್ನೋದೇ ಭಾರತೀಯರ ವೈಶಿಷ್ಟ್ಯ. ಪಕ್ಕವಾದ್ಯವಾಗಿ ಬಳಕೆಯಾಗುವ ತಾಳವಾದ್ಯ tabala ಮೂಲಕ ಸರಸ್ವತಿಯ ವರಪುತ್ರನೆನಿಸಿಕೊಂಡ zakir hussain ಅವರು ತನ್ನ ಕೈಚಳಕ, ಲಯ ಲಾಸ್ಯದ ಮೂಲಕ ಜಗತ್ತಿನ ಕೋಟ್ಯಾಂತರ ಜನರ ಮನಗೆದ್ದು ಮರೆಯಾದರು. ಆದರೆ ಸಂಗೀತ ಪ್ರಪಂಚದಲ್ಲಿ ಅಳಿಸಲಾರದ ಹೆಸರಾಗಿ ಉಳಿದಿದ್ದಾರೆ ಉಸ್ತಾದ್. ಉಸ್ತಾದ್ zakir hussain ಹಾಗೂ tabalaದ ದನಿ ಒಂದನ್ನೊಂದು ಅದೆಷ್ಟು ಬೆಸೆದುಕೊಂಡಿದೆ ಅಂದರೆ ಎರಡನ್ನೂ ಬೇರೆ ಬೇರೆಯಾಗಿ ಈ ಜಗತ್ತು ನೋಡಲಾರದು. ಜಾಕಿರ್ರ ಬೆರಳುಗಳು ನರ್ತಿಸಲು ಆರಂಭವಾಗ್ತಿದ್ದಂತೆ ಸ್ವರ, ಲಯ, ತಾಳಗಳ ಜಾದೂ ಆರಂಭವಾಗ್ತಿತ್ತು. ನಶೆಯೇರಿಸಲು ಕಾಂಚಾಣ ಮಾನಿನಿ ಮದಿರೆ ಬೇಕೆಂದಿಲ್ಲ, ಕೇವಲ ಸಂಗೀತವೇ ಸಾಕು ಎಂಬುದನ್ನು ತೋರಿಸಿದ್ದಾರೆ zakir hussain. ಇವರಿಗೆ ಹುಟ್ಟಿನಿಂದಲೇ tabalaದ ಮೇಲೆ ಒಲವು ಮೂಡಿತ್ತು. ಅದಕ್ಕೆ ಕಾರಣ ಅವರ ತಂದೆ tabla ಮಾಸ್ಟರ್ ಅಲ್ಲಾ ರಖಾ ಖುರೇಶಿ. 1951ರ ಮಾರ್ಚ್ 9ರಂದು ಮಹಾರಾಷ್ಟ್ರದ ಮುಂಬೈಯಲ್ಲಿ ಜಾಕಿರ್ ಜನಿಸಿದ್ರು. ಯೂಶ್ವಲಿ ಇಸ್ಲಾಂ ಧರ್ಮದಲ್ಲಿ ಮಗು ಹುಟ್ಟಿದಾಗ ಮಗುವಿನ ಕಿವಿಯಲ್ಲಿ ಆಜಾನ್ ಹೇಳುವುದು ವಾಡಿಕೆ. ಆದರೆ ಅಲ್ಲಾ ರಖಾ ಖುರೇಶಿ ಅವರು ಜಾಕಿರ್ ಅವರ ಕಿವಿಯಲ್ಲಿ ಆಜಾನ್ ಬದಲಾಗಿ tabalaದ ತಾಳ ಲಯವನ್ನ ಹೇಳಿದ್ರು. ಆಗ ಪುಟ್ಟ ಮಗುವಿನ ಮುಖದಲ್ಲಿ ನಗು ಮೂಡಿತ್ತು. ಅದನ್ನ ಕಂಡು ಅಚ್ಚರಿಗೊಳಗಾದ ಕುಟುಂಬದವರು ಇದೇನ್ ಮಾಡ್ತಿದ್ದೀರಿ ಅಂತ ಪ್ರಶ್ನಿಸಿದ್ರು. ಆಗ ಅಲ್ಲಾ ರಖಾ ಖುರೇಶಿ ಅವರು, ನಾನು ಸಂಗೀತಗಾರ, ಹಾಗಾಗಿ ಸರಸ್ವತಿ ಮತ್ತು ಗಣೇಶನ ಆರಾಧಕ ನಾನು. ನಾನು ನುಡಿಸುವ ಸಂಗೀತ ನನ್ನ ಪ್ರಾರ್ಥನೆ. ಆ ಪ್ರಾರ್ಥನೆಯನ್ನೇ ಮಗುವಿನ ಕಿವಿಯಲ್ಲಿ ಹೇಳಿದ್ದೇನೆ. ನನ್ನ ಮಗನು ನನ್ನ ಪರಂಪರೆಯನ್ನೇ ಮುಂದುವರಿಸಬೇಕೆಂಬುದು ನನ್ನ ಬಯಕೆ ಅಂದಿದ್ರು. ಹಾಗಾಗಿ ಅವರ ಆಸೆ ಕನಸುಗಳಿಗೆ ಒಂದಿಷ್ಟು ಧಕ್ಕೆ ಬಾರದಂತೆ ಬದುಕಿ ತೋರಿಸಿದವರು zakir hussain. ಅಷ್ಟೇ ಅಲ್ಲದೆ ಹಲವಾರು ಬಾರಿ ವೇದಿಕೆಯ ಮೇಲೆ ಗಣಪತಿಯ ಅನುಗ್ರಹ, ಕೃಷ್ಣನ ಶಂಖನಾದ, ಈಶ್ವರನ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ಈ ಹಂತಕ್ಕೆ ಬಂದು ನಿಂತಿದ್ದೇನೆ ಅಂತ zakir hussain ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಮೂರನೇ ವರ್ಷದಲ್ಲೇ tabala ವಾದನ ಅಭ್ಯಾಸ ಆರಂಭಿಸಿದ ಜಾಕಿರ್ ತನ್ನ ಬೆರಳುಗಳ ಮಾಂತ್ರಿಕತೆಯಿಂದ ಇಡೀ ಜಗತ್ತಿನ ಜನರನ್ನ ತನ್ಮಯರಾಗಿಸುತ್ತಿದ್ರು.
Zakir Hussain ಅವರು ತಮ್ಮ tabala ಯಾನವನ್ನ ಅಧಿಕೃತವಾಗಿ ಆರಂಭಿಸಿದಾಗ ಅವರಿಗೆ ಕೇವಲ 7 ವರ್ಷ ವಯಸ್ಸು. ಅವರಿಗೆ ತಂದೆಯೇ ಮೊದಲ ಗುರು. ತಂದೆಯ ತೊಡೆಯ ಮೇಲೆ ಕುಳಿತು tabala ನುಡಿಸುವುದು ಕಲಿತ ಬಾಲಕನ ಹೆಸರು ಕೆಲವೇ ವರ್ಷಗಳಲ್ಲಿ ಜಗತ್ತಿನಾದ್ಯಂತ ಕೇಳಲು ಆರಂಭಿಸಿತು. 12ನೇ ವಯಸ್ಸಿಗೆ ಅಮೆರಿಕ ಪ್ರವಾಸ ಕೈಗೊಂಡ ಜಾಕಿರ್ ತಮ್ಮ ಸಂಗೀತ ಪ್ರೌಢಿಮೆಯ ಮೂಲಕ ಜಗತ್ತನ್ನ ನಿಬ್ಬೆರಗಾಗಿಸಿದ್ರು. ಮುಂಬೈಯಲ್ಲಿ ಶಿಕ್ಷಣ ಪಡ್ಕೊಂಡ ಅವರು ಸೆಂಟ್ ಝೇವಿಯರ್ ಕಾಲೇಜಿನಲ್ಲಿ ಪದವಿ ಪಡ್ಕೊಂಡ್ರು. ಇದಾದ ಬಳಿಕ ವಾಷಿಂಗ್ಟನ್ ವಿಶ್ವವಿದ್ಯಾನಿಲಯದಲ್ಲಿ ಸಂಗೀತದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಜಾಕಿರ್ ಹಲವು ದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸೋ ಮೂಲಕ ಹಿಂದೂಸ್ತಾನಿ ಸಂಗೀತವನ್ನ ಜಗತ್ತಿಗೆ ಪರಿಚಯಿಸಿದ್ರು. ಹಿಂದೂಸ್ತಾನಿ ಸಂಗೀತದ ಜತೆಗೆ ವಿಶ್ವ ಸಂಗೀತವನ್ನ ಸಮ್ಮಿಲನಗೊಳಿಸಿ ಜಗತ್ತಿನ ಮೂಲೆ ಮೂಲೆಗೂ ತಬಲಾದ ದನಿಯನ್ನ ಹರಡಿದ್ರು. ಜಾಕಿರ್ ಅವರು ಸಹ ತಮ್ಮ ತಂದೆ ಉಸ್ತಾದ್ ಅಲ್ಲಾರಖ ಅವರಂತೆ ಸಿತಾರ್ ವಾದಕ ಪಂಡಿತ್ ರವಿಶಂಕರ್ ಅವರ ಜತೆ ಹಲವು ಸಂಗೀತ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ವಿಶ್ವ ಸಂಗೀತದ ಜತೆ ಸೇರಿಸಿದ ಕೀರ್ತಿ ಸಂಪೂರ್ಣವಾಗಿ ಸಲ್ಲುವುದು zakir hussain ಅವರಿಗೆ. ವಿಶ್ವದ ಪ್ರಮುಖ ಸಂಗೀತಗಾರರ ಜತೆ ಸೇರಿ 6 ದಶಕಗಳ ಕಾಲ ವಿಶ್ವದ ಸಂಗೀತ ಪ್ರಿಯರನ್ನ ರಂಜಿಸಿದ್ರು. ಮುಂದೆ ಜಾಕಿರ್ ಅವರು ಖ್ಯಾತ ಕಥಕ್ ನೃತ್ಯಗಾರ್ತಿ ಆಂಟೋನಿಯಾ ಮಿನಿಕೋಲಾ ಎಂಬವರನ್ನ ವಿವಾಹವಾದರು. ಜಾಕಿರ್ ಅವರಿಗೆ ಅನಿಕಾ ಖುರೇಶಿ ಮತ್ತು ಇಸಾಬೆಲ್ಲಾ ಖುರೇಶಿ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇನ್ನು tabala ಮಾಂತ್ರಿಕ ಕರೆಸಿಕೊಳ್ಳುವ zakir hussain ಅವರು ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಮಿಂಚಿದ್ರು. ಖ್ಯಾತ ನಟ ಮೋಹನ್ ಲಾಲ್ ನಟನೆಯ ಮಲಯಾಳಂ ಚಿತ್ರ ವಾನಪ್ರಸ್ಥಂ ಸಿನಿಮಾಗೆ ಸಂಗೀತ ನೀಡಿದ್ರು. ಇದಲ್ಲದೆ 1983ರಲ್ಲಿ ಹಿಟ್ ಅಂಡ್ ಡಸ್ಟ್ ಸಿನಿಮಾಗೆ ಸಂಗೀತ ಸಂಯೋಜನೆ ಮಾಡೋ ಮೂಲಕ ಎಲ್ಲರ ಗಮನ ಸೆಳೆದ್ರು. ಅಷ್ಟಕ್ಕೂ ಇದೇ ಸಿನಿಮಾದಲ್ಲಿ ಅವರು ನಟನಾಗಿಯೂ ಕಾಣಿಸಿಕೊಂಡಿದ್ರು. ಇದಾದ ಬಳಿಕ 1993ರಲ್ಲಿ ಇನ್ ಕಸ್ಟಡಿ, 2001ರಲ್ಲಿ ಮಿಸ್ಟಿಕ್ ಮೇಜರ್ ಸಿನಿಮಾಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ವಾಹ್ ಉಸ್ತಾದ್ ಎಂದೇ ಕರೆಸಿಕೊಳ್ತಿದ್ದ ಜಾಕಿರ್ ಅವರು ತಮ್ಮ ಮೊದಲ ಪ್ರದರ್ಶನಕ್ಕೆ ಪಡೆದಿದ್ದು ಕೇವಲ 5 ರೂಪಾಯಿ. ಆದರೆ ಅವರ ಖ್ಯಾತಿ ವಿಶ್ವಾದ್ಯಂತ ಹೆಚ್ಚಾಗ್ತಾ ಅವರ ಸಂಭಾವನೆಯು ಏರಿಕೆ ಕಂಡಿತ್ತು. ಬಳಿಕ ಒಂದು ಸಂಗೀತ ಕಚೇರಿಗೆ 5ರಿಂದ 10 ಲಕ್ಷ ರೂಪಾಯಿ ಸಂಭಾವನೆ ಪಡೀತಿದ್ರು. ಪ್ರಸ್ತುತ ಅವರ ಸಂಪತ್ತಿನ ನಿವ್ವಳ ಮೌಲ್ಯ ಸುಮಾರು 85 ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. ನಟ ಅಮಿತಾಬ್ ಬಚ್ಚನ್ಗಿಂತ ಇವರು ಜನಪ್ರಿಯ ವ್ಯಕ್ತಿಯಾಗಿದ್ರು ಅಂದ್ರೆ ನಂಬ್ತೀರಾ? ನಂಬಲೇಬೇಕು. 1994ರಲ್ಲಿ ಜೆಂಟಲ್ಮೆನ್ ಎಂಬ ನಿಯತಕಾಲಿಕೆಯೊಂದು ನಡೆಸಿದ್ದ ಅತ್ಯಂತ ಮೋಹಕ ವ್ಯಕ್ತಿ ಸ್ಪರ್ಧೆಯಲ್ಲಿ zakir hussain ಜಯಗಳಿಸಿದ್ರು. ಇದೇ ಸ್ಪರ್ಧೆಯಲ್ಲಿದ್ದ ಅಮಿತಾಬ್ ಬಚ್ಚನ್ಗಿಂತ ಜಾಕಿರ್ಗೆ ಹೆಚ್ಚು ಮತ ಸಿಕ್ಕಿದ್ವು. ಈ ಬಗ್ಗೆ ಒಮ್ಮೆ ಮಾತನಾಡಿದ್ದ ಜಾಕಿರ್, ಪತ್ರಿಕೆಯವರು ಒಂದು ದಿನ ಬಂದು ಶರ್ಟ್ ಪ್ಯಾಂಟ್ ತೊಡಿಸಿ ಫೋಟೋ ಶೂಟ್ ಮಾಡ್ಕೊಂಡು ಹೋದ್ರು. ಆದರೆ ಅಮಿತಾಬ್ಗಿಂತ ಹೆಚ್ಚು ವೋಟ್ ಬಂದಿದ್ದು ನೋಡಿ ನನಗೆ ಅಚ್ಚರಿಯಾಗಿತ್ತು ಎಂದಿದ್ರು. ಇಂತಹ ಸರಳ ಸಾತ್ವಿಕ ಸ್ವಭಾವದ ವ್ಯಕ್ತಿ ಇವರಾಗಿದ್ರು.
Zakir Hussain ಅವರ ಬದುಕಿಗೆ ಟರ್ನಿಂಗ್ ಪಾಯಿಂಟ್ ನೀಡಿದ್ದೇ ಶಕ್ತಿ ಬ್ಯಾಂಡ್. Zakir Hussain ಭಾರತದ ಪಿಟೀಲು ವಾದಕ ಎಲ್ ಶಂಕರ್ ಮತ್ತು ಇಂಗ್ಲೆಂಡ್ನ ಗಿಟಾರಿಸ್ಟ್ ಜಾನ್ ಮೆಕ್ಲಾಗನ್ ಸೇರಿ ಆರಂಭಿಸಿದ ಫ್ಯೂಷನ್ ಬ್ಯಾಂಡೇ ಶಕ್ತಿ ಬ್ಯಾಂಡ್. ಇದು ಭಾರತದ ಸಂಗೀತವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದಿತ್ತು. 1977ರಲ್ಲಿ ಬ್ಯಾಂಡ್ ಬಿಡುಗಡೆ ಮಾಡಿದ್ದ ಆಲ್ಬಮ್ ಸಾಕಷ್ಟು ಜನಪ್ರಿಯತೆ ಕೂಡ ತಂದುಕೊಟ್ಟಿತ್ತು. ಇನ್ನೊಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನಪ್ಪಾ ಅಂದರೆ, 2016ರಲ್ಲಿ ಆಲ್ ಸ್ಟಾರ್ ಗ್ಲೋಬಲ್ ಕಾನ್ಸರ್ಟ್ನಲ್ಲಿ ಭಾಗವಹಿಸಲು ಅಮೆರಿಕದ ಆಗಿನ ಅಧ್ಯಕ್ಷ ಬರಾಕ್ ಒಬಾಮಾ ಅವರು ಶ್ವೇತಭವನಕ್ಕೆ ಆಹ್ವಾನಿಸಿದ್ರು. ಹೀಗೆ ಆಹ್ವಾನಿಸಲ್ಪಟ್ಟ ಮೊದಲ ಭಾರತೀಯ ಸಂಗೀತಗಾರ ಅಂದರೆ ಅದು Zakir Hussain ಅವರು. tabala ವಾದನವಷ್ಟೇ ಅಲ್ಲದೆ 1990ರ ದಶಕದಲ್ಲಿ Zakir Hussain ಅವರು ಪ್ರತಿ ಮನೆಯ ಮಾತಾಗಿದ್ರು. ಇದಕ್ಕೆ ಕಾರಣವಾಗಿದ್ದು ವಾಹ್ ತಾಜ್ ಎಂಬ ಜಾಹೀರಾತು. ಬ್ರೂಕ್ ಬಾಂಡ್ ಅವರ ತಾಜ್ ಮಹಲ್ ಟೀ ಪುಡಿಗಾಗಿ ಈ ಜಾಹೀರಾತು ತಯಾರು ಮಾಡಲಾಗಿತ್ತು. ಜಾಕೀರ್ ಅವರ tabala ವಾದನಕ್ಕೆ ಮನಸೋಲುವ ಬಾಲಕ ವಾಹ್ ಉಸ್ತಾದ್ ಅಂತ ಹೇಳಿದ್ರೆ ಅದಕ್ಕೆ ಪ್ರತಿಕ್ರಿಯಿಸುವ ಜಾಕೀರ್ ವಾಹ್ ತಾಜ್ ಅಂತ ಹೇಳಿರಿ ಎನ್ನುವರು. ಈ ಜಾಹೀರಾತು 90ರ ದಶಕದಲ್ಲಿ ಸಾಕಷ್ಟು ಜನಪ್ರಿಯತೆ ಗಳಿಸಿಕೊಂಡಿತ್ತು. Zakir Hussain ಅವರು ತನ್ನ ಸುಪ್ರಸಿದ್ಧ ವೃತ್ತಿಜೀವನದಲ್ಲಿ 5 ಗ್ರಾಮಿ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅಲ್ಲದೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಕೇವಲ ಹಿಂದೂಸ್ತಾನಿ ಅಷ್ಟೇ ಅಲ್ಲ, ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಅವರು ಕಲ್ತಿದ್ರು. ಇಡೀ ಸಂಗೀತ ಕ್ಷೇತ್ರಕ್ಕೆ ಅವರೊಂದು ಪ್ರೇರಣೆ. ಹೃದಯ ಸಂಬಂಧಿ ಸಮಸ್ಯೆಯಿಂದ ಸಂಗೀತ ಲೋಕದ ಗಾರುಡಿಗ, ಖ್ಯಾತ tabala ವಾದಕ ಉಸ್ತಾದ್ Zakir Hussain ತಮ್ಮ 73ನೇ ವಯಸ್ಸಿನಲ್ಲೇ ನಮ್ಮನ್ನೆಲ್ಲ ಅಗಲಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ಮುಂದಿನ ದಿನಗಳಲ್ಲಿ ಅವರು ನಮ್ಮೊಂದಿಗಿಲ್ಲವಾದರೂ ಅವರ ಹಾಡುಗಳ ಇಂಪು ಮನದಲ್ಲಿ ಸದಾ ಹಸಿರಾಗಿರುತ್ತೆ.